ನನ್ನ ಕವನದ ಶೀರ್ಷಿಕೆ ಶ್ರೆಯೊದ್ಧಾರಕ. ನನ್ನ ಕವನದ ಶೀರ್ಷಿಕೆ ಶ್ರೆಯೊದ್ಧಾರಕ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ ಹಿಂದೂ ಕೋಡ್ ಬಿಲ್ನ ವಿಚಾರ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ ಹಿಂದೂ ಕೋಡ್ ಬಿಲ್ನ ವಿಚಾರ ಆಯಿತು ಅಂಬೇಡ್ಕರ್ರಿಂದ ಸಾಕಾರ. ಇವರೇ ಸಂವಿಧಾನದ ರಚನಾಕಾರ. ಇದರಲ್ಲಿವೆ ನಿಯಮ ಅನುಸೂಚಿಗಳ ಪೂರ. ಇದರಲ್ಲಿವೆ ನಿಯಮ ಅನುಸೂಚಿಗಳ ಪೂರ. ಇದರಲ್ಲಿಲ್ಲ ಯಾವುದೇ ಕ್ಷೇತ್ರದ ಬರ. ಇದರಲ್ಲಿಲ್ಲ ಯಾವುದೇ ಕ್ಷೇತ್ರದ ಬರ. ಇದಾಗಿದೆ ಸಕಲರ ಪಾಲಿಗೆ ವರ. ಶಿಕ್ಷಣ ಸಮಾನತೆ ಪ್ರಜ್ಞಾವಂತಿಕೆ ಇವರ ಅಸ್ತ್ರ. ಶಿಕ್ಷಣ ಸಮಾನತೆ ಪ್ರಜ್ಞಾವಂತಿಕೆ ಇವರ ಅಸ್ತ್ರ. ಸ್ವಾವಲಂಬನೆ ಸ್ವಾಭಿಮಾನ ಹೆಣ್ಣಿನ ಸಮದೃಷ್ಟಿ ಸಾದರ. ಸ್ವಾವಲಂಬನೆ ಸ್ವಾಭಿಮಾನ ಹೆಣ್ಣಿನ ಸಮದೃಷ್ಟಿ ಸಾದರ. ನಿರ್ಮೂಲನೆ ಮಾಡಿದರು ಜಾತಿ ಸ್ತರ ವ್ಯಭಿಚಾರ. ನಿರ್ಮೂಲನೆ ಮಾಡಿದರು ಜಾತಿ ಸ್ತರ ವ್ಯಭಿಚಾರ. ತೆರೆದರು ಸಾಮಾಜಿಕ ಸಮಾನತೆಯ ದ್ವಾರ. ತೆರೆದರು ಸಾಮಾಜಿಕ ಸಮಾನತೆಯ ದ್ವಾರ. ಎಲ್ಲಕ್ಕಿಂತ ಮಿಗಿಲು ವಿದ್ಯೆಯೆಂಬ ಸಾರ. ಎಲ್ಲಕ್ಕಿಂತ ಮಿಗಿಲು ವಿದ್ಯೆಯೆಂಬ ಸಾರ. ಇವರೇ ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿ ಅಂಬೇಡ್ಕರ. ವರ್ಗಗಳ ಸ್ತರಗಳ ಹಿತೈಷಿ ಶ್ರೇಯಸ್ಕರ. ವರ್ಗಗಳ ಸ್ತರಗಳ ಹಿತೈಷಿ ಶ್ರೇಯಸ್ಕರ. ಎಲ್ಲರೂ ಸಾಗಬೇಕು ಅರಿತು ಸಂವಿಧಾನ ಮಹತ್ತರ. ಇವರ ಕೊಡುಗೆ ಭಾರತಾಂಬೆಗೆ ಅಪಾರ. ಸಮಾನತೆಯ ಎತ್ತಿ ಹಿಡಿದ ಸಾಧಕ. ಸಮಾನತೆಯ ಎತ್ತಿ ಹಿಡಿದ ಸಾಧಕ. ಏಕರೂಪತೆ ವಿಶ್ವಸನೀಯತೆ ಅವರ ಕಾಯಕ. ಏಕರೂಪತೆ ವಿಶ್ವಸನೀಯತೆ ಅವರ ಕಾಯಕ. ಪ್ರಸಕ್ತದ ಸ್ಥಿತಿಗಳಿಗೂ ಸಂವಿಧಾನ ಪೂರಕ. ನರನಾರಿ ಜಾತಿ ಸ್ತರ ತಾರತಮ್ಯವಲ್ಲದ ನಾಯಕ. ನರನಾರಿ ಜಾತಿ ಸ್ತರ ತಾರತಮ್ಯವಲ್ಲದ ನಾಯಕ. ತಾರತಮ್ಯ ಬೇಡ, ತಾರತಮ್ಯ ಬೇಡ, ಸಮಾನತೆ ಬೇಕು. ವ್ಯಭಿಚಾರ ಬೇಡ, ಅತ್ಯಾಚಾರ ಸಾಕು. ತಾರತಮ್ಯ ಬೇಡ, ಸಮಾನತೆ ಬೇಕು. ವ್ಯಭಿಚಾರ ಬೇಡ, ಅತ್ಯಾಚಾರ ಸಾಕು. ಸರಿಸಮ ವೇತನ, ಸರಿಸಮ ಕಾಯಕ. ಸಮಾನತೆ ಎಂಬುದು ಸಾಧನೆಯ ಪ್ರೇರಕ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು ಮೇಡಮ್ ಅವರಿಗೆ. ಮುಂದಿನ ಕವಿತ್ರಿ ಸುರೇಖಾ ಎಂ ಜಿ ಅವರಿಗೆ. ಮುಂದಿನ ಸಿದ್ಧತೆ ಕುಮಾರ್ ಪ್ರೀತಮ್ ಜಿ ಸಿದ್ಧತೆಯಲ್ಲಿರಬೇಕು.